ಕೊಡಬೇಕಾಗಿತ್ತು ರೀ ದಮ್ ಇದ್ರೆ ಇವ್ರು ರೀ ಇವ್ರು ತಾಯಿ ಮೇಲೆ ಪ್ರಮಾಣ ಮಾಡಿದ ಒಬ್ಬ ಮುಖ್ಯಮಂತ್ರಿ ಸದನದಲ್ಲಿ ಪ್ರಮಾಣ ಮಾಡಿದ ಒಬ್ಬ ಮುಖ್ಯಮಂತ್ರಿ ಮಿಸ್ಟರ್ ಯಡಿಯೂರಪ್ಪ ಸದನದಲ್ಲಿ ವಚನ ಕೊಟ್ಟ ಬೊಮ್ಮಾಯಿ ಬಸವರಾಜ ಬೊಮ್ಮಾಯಿ ಅವರು ತಾಯಿ ಮೇಲೆ ಹಾನಿ ಕೊಟ್ಟರು ನಾನು ಇದ್ದೀನಿ ಈ ಹೋರಾಟದ ಮುಂಚೂಣಿಯಲ್ಲಿ ನಾನು ಏಳ್ನೂರ ಹನ್ನೆರಡು ಕಿಲೋಮೀಟರ್ ನಡೆದವ್ನು ಇವ್ರು ಯಾರು ನಡೆದಿಲ್ಲ ವೇದಿಕೆಗೆ ಬಂದು ಭಾಸ್ನ ಮಾಡಿ ಹೋದವರು ಅಷ್ಟೇ ಇವರು ಈ ಸಮುದಾಯ ಅಂತ ಇವತ್ತು ಆ ಪಕ್ಷದಲ್ಲಿ ಉಳ್ದಾರವ್ರು ಅದನ್ನು ಅರ್ಥ ಮಾಡ್ಕೋಬೇಕು ಈ ಸಮುದಾಯ ಏನಾದ್ರು ಕೈ ಬಿಟ್ರೆ ನಾಳೆನೇ ಇರೋದಿಲ್ಲ ಆ ಪಕ್ಷದಲ್ಲಿ ಈ ಸಮುದಾಯ ಇಟ್ಕೊಂಡು ಆಟ ಆಡೋದು ಬಿಡ್ರಿ ಅಂತ ಹೇಳ್ರಿ ಅವ್ರಿಗೆ ತಾಕತ್ತು ದಮ್ಮು ಅವ್ರ ಹತ್ರ ಇದ್ರೆ ಅವ್ರ ವೈಯಕ್ತಿಕ ವರ್ಚಸ್ ಇಂತ್ರ ಮಾಡಲಿ ಈ ಸಮಾಜ ಇಟ್ಕೊಂಡು ಯಾಕೆ ಮಾತಾಡ್ತಾರೆ ಇವರು ಟು ಎ ಮೀಸಲಾತಿ ಬಗ್ಗೆ ಮಾತಾಡಕ್ಕೆ ಮಾತಾಡ್ತಾರಲ್ಲ ಏನು ಟು ಡಿ ಮೀಸಲಾತಿ ನಮಗೆ ಬಂತ ಇವತ್ತು ನಮ್ಮ ಜನಾಂಗಕ್ಕೂ ಈ ಕೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಏನು ಟು ಡಿ ಮೀಸಲಾತಿ ಬಂದತ್ತ ನಮಗೆ ನಮ್ಗೆ ಸರ್ಟಿಫಿಕೇಟ್ ಸಿಗುತ್ತಾ ತಸೇದಾರ್ ಕಚೇರಿಗೆ ಹೋದ್ರೆ ಇವರೇ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಮುಚ್ಚುಳಕಿ ಪತ್ರ ಬರೆದು ಕೊಟ್ರ ಟು ಬಿ ಮೀಸಲಾತಿ ಅಲ್ಪಸಂಖ್ಯಾತರು ಮೀಸ್ಲಾತಿಯನ್ನು ಕಿತ್ತಾಕಿ ಇವರು ರಾಜಕೀಯ ಮಾಡಕ್ಕೆ ಹೋಗಿದ್ರು ಅದ್ರ ತಕ್ಕ ಪಾಠವನ್ನು ಈ ರಾಜ್ಯದ ಜನರಿಗೆ ಇವತ್ತು ಕಳಿಸ್ ಅವ್ರಿಗೆ ಮುಂದೆ ಇನ್ನೂ ಕಲಿಸ್ತಾರೆ ಈ ಲೋಕಸಭೆಯಲ್ಲಿ ಕಲಿಸ್ತಾರೆ ಇದೇ ರೀತಿ ಧರ್ಮದ ಆಧಾರಿತ ಮಾತಾಡ್ಕೊಂತ ಹೋದ್ರ ಯಾಕೆ ಮಾತಾಡ್ತಾರೆ ಇವ್ರು ಏನ್ ಇವ್ರು ಕೊಡ್ಸಿದ್ರ ಅಂತ ನಮಗ್ ತಾಕತ್ತಿದ್ರೆ ದಮ್ ಅಂತ ಕೇಳ್ತಾರಲ್ಲ ನಮ್ಗೆ ಗೊತ್ತ ಯಾವಾಗ ತಗೋಬೇಕು ಅನ್ನೋದು ಗೊತ್ತೈತಿ ನಮ್ಗೆ ಆ ತಾಕತ್ತು ಐತಿ ಆ ದಮ್ಮು ಐತಿ ನಾವ್ ತರ್ತೀವಿ ನಮ್ಮ ಸರ್ಕಾರದೊಳಗೆ ಮೀಸಲಾತಿ ಹೋರಾಟಕ್ಕೆ ಭಾಗಿಯಾಗದವರು ಯೋಗದಾನ ಕೊಡದಂತ ಶಿವಾನಂದ ಪಾಟೀಲ್ ಅವರು ಪಂಚಮಸಾಲಿಗರ ಮತವನ್ನ ಕೇಳೋದಕ್ಕೆ ನೈತಿಕತೆ ಇಲ್ಲ ಯಾರೀ ಯಾರೀ ಭಾಗಿಯಾಗಿಲ್ಲ ಅಂತ ಹೇಳಿದ್ರು ಇವರು ಇವ್ರೊಬ್ರ ಭಾಗ್ಯ ಇಡೀ ಸಮುದಾಯನ ಎಲ್ಲ ಪಕ್ಷಾತೀತವಾದ ಹೋರಾಟ ಇದು ಈ ವೇದಿಕೆಯನ್ನು ತಮ್ಮ ಪಕ್ಷದ ಪರವಾಗಿ ಬಳಕೆ ಮಾಡಿಕೊಳ್ಳೋದು ಯಾವುದೋ ಸಮುದಾಯನ ಇದು ಯಾವ ಸರಿ ಮನೆ ಗುಲ್ಬರ್ಗದಲ್ಲಿ ಏನು ಸಮುದಾಯ ಇವನು ಇವ್ರ ಅಪ್ಪನ ಮನಿದ ವೇದಿಕೆನಾ ಅದು ಯಟ್ನಾಳ್ ಅವ್ರ ಅಪ್ಪನ ಮನಿದ ವೇದಿಕೆ ಹಾಕೊಂಡು ಇವ್ರು ಸಾಮ್ಗಳು ಕರ್ಕೊಂಡು ಮಾಡ್ಕೊಳ್ಳಿ ಹಂಗಾರೆ ಸಮುದಾಯ ಪಕ್ಷಾತೀತವಾದ ಹೋರಾಟ ಮಾಡಿದ್ದು ಇವರು ವೈಯಕ್ತಿಕವಾಗಿ ಇವರು ಪಕ್ಷದ ವರ್ಚಸ್ಸನ್ನು ಯಾವುದೋ ಸಮುದಾಯನ ತೆಗೋದಕ್ಕೆ ಇವ್ರಿಗೆ ಮಾಡೋಕೆ ಕೊಟ್ಟಿಲ್ಲಲ್ಲೇ ಅಧಿಕಾರ ನಾನಲ್ಲಿ ರಾಷ್ಟ್ರೀಯ ಅಧ್ಯಕ್ಷನ ಇಲ್ಲಿ ನೋಡ್ರಿ ಇವರಿಗೆ ಯಾವ ಪಕ್ಷದ ಬಗ್ಗೆ ಗೌರವ ಇಲ್ಲ ತಮ್ಮ ಪಕ್ಷದ ಬಗ್ಗೆ ಗೌರವ ಇಲ್ಲ ತಮ್ಮ ನಾಯಕರ ಬಗ್ಗೆ ಗೌರವ ಇಲ್ಲ ಈ ಗೌರವನೆ ಗೊತ್ತಿಲ್ಲಾರಂತೂ ಏನು ಏನ್ ಮಾತಾಡಿ ಏನಕ್ಕೆ ಪ್ರಯೋಜನ ಏನ್ ಗೊತ್ತೈತಿ ಇವ್ರಿಗೆ ಏನ್ ಇವ್ರು ಕೊಟ್ಬಿಟ್ರ ನಾಲ್ಕು ವರ್ಷ ಕಾಲ ಸತತ ಏನು ಯಡಿಯೂರಪ್ಪನವರು ಬೆಳಗಾವಿ ಅಧಿವೇಶನದಲ್ಲಿ ಮಾತು ಕೊಟ್ರು ಅಲ್ಲಿ ಮಾತು ಕೊಟ್ಟ ತಕ್ಷಣ ಬೆಂಗಳೂರು ಅಧಿವೇಶನದಲ್ಲಿ ಮಾತು ಕೊಟ್ರು ಆಮೇಲೆ ಬೊಮ್ಮಾಯರು ಬಂದರು ನಿಮ್ಗೆ ಗೊತ್ತಿದೆ ಸಮುದಾಯದ ಹೋರಾಟ ನಡೀತು ಹೋರಾಟ ನಡೆದ ಮೇಲೆ ಎಲ್ಲೋ ಒಂದು ಕಡೆ ತಾಯಿ ಆನೆ ಮಾಡಿ ನಮಗೆ ಮೋಸ ಮಾಡಿದರು ಅದು ಟು ಡಿ ಕೊಟ್ಟಿದ್ದು ಇವತ್ತು ನಮ್ಮ ಸರ್ಟಿಫಿಕೇಟ್ ಬರ್ತಾ ಇದೆಯಾ ನನ್ನ ಪ್ರಶ್ನೆ ಯತ್ನಾಳ್ ಅವರಿಗೆ ಟು ಡಿ ಟು ಡಿ ಅಂತ ಸುಮ್ಮನೆ ಭಾಷಣ ಹೊಡಿತೀರ ಎಲ್ಲ ಕಡೆ ಓದಲ್ಲಿ ಟು ಡಿ ಏನಾದರೂ ನಮಗೆ ಬಂದಾಯ್ತಾ ಇವತ್ತು ನಮ್ಮ ಅಕ್ಕ ನಮ್ಮ ನಮ್ಗೆ ಟು ಡಿ ಸರ್ಟಿಫಿಕೇಟ್ ಸಿಗುತ್ತಾ ಹಾಂ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವರೇ ಮುಚ್ಚುಕಿ ಪತ್ರ ಬರೆದು ಕೊಡ್ತಾರೆ ಇದೇ ಸರ್ಕಾರದವರು ಭಾರತೀಯ ಜನತಾ ಪಕ್ಷದವರು ಹಾಂ ಯಾವುದೋ ಅಲ್ಪಸಂಖ್ಯಾತ ಮೀಸಲಾತಿನ ಕಿತ್ತಿ ನಮಗೆ ಕೊಟ್ಟಿದ್ದು ನಾವು ಅವತ್ತೇ ತಿರಸ್ಕಾರ ಮಾಡಿದ್ವಿ ನಾವು ಸುಟ್ಟು ಹಾಕಿದ್ದೀವಿ ಇವ್ರದು ನಾವು ಇದೇ ಚೆನ್ನಮ್ಮ ಸರ್ಕಲ್ದಲ್ಲಿ ಬೆಳಗಾವಲ್ಲಿ ನಾವು ಪೂಜ್ಯರು ಕೂಡ ತಿರಸ್ಕಾರ ಮಾಡಿ ಅವರ ಡಿ ಮೀಸಲಾತಿಯನ್ನು ನಾವು ಸುಟ್ಟು ಹಾಕಿದ್ದೀವಿ ನಾವು ಬೇಡ ಅಂತೇಳಿ ನಮಗೆ ಬೇಕಾಗಿರೋದು ಟು ಎ ಸ್ಥಾನಮಾನ ಇವರೇ ಭಾಷಣ ಮಾಡಿ ಟು ಎ ಬೇಕು ಟು ಎ ಬೇಕು ಅಂತ ಹೇಳಿ ಟೂಡಿ ಡಿಗೆ ಎರಡು ಪರ್ಸೆಂಟ್ ಕೇಳಿದ್ವಿ ಅವು ಆಯ್ತ್ರಿ ಎಲ್ಲೈತ್ರಿ ಸರ್ಟಿಫಿಕೇಟ್ ಕೊಡೋ ಅಂತ ಹೇಳಿ ಯತ್ನಾಳಗ ನಮ್ಮ ಸಮುದಾಯದ ಮಕ್ಕಳು ನಾಳೆ ತಹಸೀಲ್ದಾರ್ ಕಚೇರಿಗೆ ಕಳಿಸ್ತೀನಿ ಒಂದು ಸರ್ಟಿಫಿಕೇಟ್ ಅಂತ ಹೇಳಿರಿ ಯತ್ನಾಳಗ್ ಅವ್ನ ತಾಕತ್ತು ದಮ್ಮು ಮಾತಾಡ್ತಾನಲ್ಲ ಅವ್ನ ತಾಕತ್ತು ದಮ್ಮ ಇದ್ರೆ ಹೇಳ್ರಿ ಹೇಳ್ತೀನಿ ನೋಡ್ರಿ ಇವರು ಮಾಡಿಲ್ಲ ಇವ್ರೇ ಮಾಡಿದ್ರು ಏಕ ಇದು ಸಿ ಸಿ ಪಾಟೀಲ್ ಸಚಿವರು ಇದ್ದಿದ್ದಿಲ್ಲ ಅವಾಗ ಎಷ್ಟು ಜನ ಅವರು ಸಚಿವರು ಇದ್ದಿದ್ದಿಲ್ಲ ಎಷ್ಟು ಜನ ಹೇಳಿದ್ರು ಕೊಡಿಸ್ತೀವಂತೀರಿ ಕೊಡಿಸಿದ್ರ ಕೊಡಿಸಿದ್ರ ಅದು ಕಾಲಾವಕಾಶ ಕಾನೂನು ತೊಳ್ತಾ ಕಾನೂನು ತೊಡಕೈತಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವತ್ತು ತಯಾಜ್ಞೆ ಇದೆ ಅದರ ಮೇಲೆ ಯಾಕಂದರೆ ಇವ್ರ ಕಿ ಮಾಡಿದಂಥ ಹಲಕಟ್ಟಗಿರಿನ ಏನು ಟೂ ಬಿ ಕಿತ್ತಿ ಎರಡು ಪರ್ಸೆಂಟ್ ಒಕ್ಕಲಿಗರಿಗೆ ಎರಡು ಪರ್ಸೆಂಟ್ ಪಂಚಬ್ ಸಾಲರಿಗೆ ಹಾಂ ಇನ್ನೂ ತನಕ ಸುಪ್ರೀಂ ಕೋರ್ಟಲ್ಲಿ ನ್ಯಾಯಾಲಯದಲ್ಲಿದೆ ಇವತ್ತು ಏನು ಹೇಳುತ್ತೆ ಸರ್ಕಾರ ಏನು ಹೇಳಬೇಕು ಸರ್ಕಾರ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ಅಲ್ಲಿ ಜಗಳ ಮಾಡಿ ಬರೋದು ಎಲ್ಲ ಮುಖ್ಯಮಂತ್ರಿಗಳ ಬಗ್ಗೆ ಭಾಳ ಕೀಳುವಾಗಿ ಮಾತಾಡುವಂಥದ್ದು ಯಾರು ಗೌರವ ಐತ್ರಿ ಇವ್ರ ಹತ್ರ ಜನರು ಇದೇ ಥರ ಮಾಡಿದರೆ ಜನರು ಒಂದು ದಿವ್ಸ ಹೊಡಿತಾರೆ ಪಂಚಮಶಾಲಿ ಸಮುದಾಯದ ಜನ ನಂದು ಹಾಗೂ ಯತ್ನಾಳ್ವ್ರಸವೃ ಸ್ವಾಮಿಗಳ ಮಾತನ್ನ ಬಿಟ್ಟು ಯಾರು ಮಾತು ಕೇಳಂಗಿಲ್ಲ ಯಾರು ಮಾಡಲಾಗಬೇಡಿ ಅನ್ನೋ ಮಾತನ್ನ ಹೇಳಿದ್ರು ಇವ್ರ ಮಾತು ಕೇಳ್ಬಿಡ್ತಾರೆ ಎಲ್ಲಾ ಕಡೆ ಇವ್ರು ಮಾತಾಡೋ ಕೇಕಿ ಹೊಡೆಯೋದಕ್ಕೆ ಮಾತು ನೋಡೋಣ ಈಗ ಗೊತ್ತಾಗುತ್ತೆ ರಾಜ್ಯದ ಜನತೆ ಯಾರು ಮಾತು ಕೇಳ್ತಾರ ಅಂತೇಳಿ ಸ್ವಯಂ ಈ ಮೂರನೇ ಮಾಡ್ಯ ಕೂನಿಸೋದೇನು ಮಗುಲು ಹತ್ರ ರೀತಿ ಮೂರನೇ ಮಾಡ್ಯ ಕುಂತ್ರೆ ಅದಕ್ಕೆ ಹೇಳಿದ್ದೆ ನಾನು ಅಲ್ಲ ವಿಧಾನಸೌಧ ಅಲ್ಲ